Hello friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಎರಡು ಗಂಟೆಯಲ್ಲಿ ಐದು ಬ್ಲೌಸ್ನ ಸ್ಟಿಚ್ ಮಾಡ್ಬೋದು. ಸೊ ಹೇಗೆ ಸ್ಟಿಚ್ ಮಾಡಬೇಕು, ಹಾಗೆಯೇ ಎರಡು ಗಂಟೆಯಲ್ಲಿ ಐದು ಬ್ಲೌಸ್ನ ಸ್ಟಿಚ್ ಮಾಡ್ಬೋದಾ ಇಲ್ವಾ ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆಯೇ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಸೊ ಎರಡು ಗಂಟೆಯಲ್ಲಿ ಬ್ಲೌಸ್ನ ನಾವು ಐದು ಬ್ಲೌಸ್ನ ಸ್ಟಿಚ್ ಮಾಡ್ಕೋಬೇಕು ಅಂತಂದರೆ ನಾವು ನೈಟ್ ಟೈಮು ಇಲ್ಲ ಅಂತಂದರೆ ಫಸ್ಟೇ ಬ್ಲೌಸ್ ಕಟಿಂಗ್ನ ಮಾಡಿ ಇಟ್ಕೊಬಿಡಬೇಕು. ಐದು ಬ್ಲೌಸ್ನ ಕಟಿಂಗ್ ಮಾಡಿ ಇಟ್ಕೊಳ್ಳಿ ಫಸ್ಟು. ಇದಾದಮೇಲೆ ನೋಡಿ ಪ್ರತಿಯೊಂದನ್ನು ಕೂಡ ಈ ರೀತಿ ಈ ರೀತಿ ಹೊಲ್ದು ಉಕ್ಸ್ಪಟ್ಟಿ ಮತ್ತು ಕಾಜಾಪಟ್ಟಿನೂ ಕೂಡ ರೆಡಿ ಮಾಡಿ ಇಟ್ಕೊಬಿಡಬೇಕು. ನೋಡಿ ಯಾವುದನ್ನು ಕೂಡ ಜಾಯಿಂಟ್ ಮಾಡಿಲ್ಲ, ಉಕ್ಸ್ಪಟ್ಟಿ ಮತ್ತು ಕಾಜಾಪಟ್ಟಿ ಮತ್ತು ಸ್ಲೀವ್ಸ್ನು ಕೂಡ ಮತ್ತು ಬ್ಯಾಕ್ ಪಾರ್ಟು ನೋಡಿ ಸ್ಲೀವ್ಸು ಕೂಡ ಅಟ್ಯಾಚ್ ಮಾಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಬ್ಯಾಕ್ ಪಾರ್ಟು ಸ್ಲೀವ್ಸು ಪ್ರತಿಯೊಂದನ್ನು ಕೂಡ ಅಟ್ಯಾಚ್ ಮಾಡಿ ಈ ರೀತಿ ಇಟ್ಕೊಳ್ಳಿ. ಎಲ್ಲ ಬ್ಲೌಸ್ನು ಕೂಡ ಅದೇ ರೀತಿ ಇಟ್ಕೊಳ್ಳಿ. ಇವಾಗ ನೋಡಿ ಐದೈದು ನಿಮಿಷಕ್ಕೆಲ್ಲ ಈ ರೀತಿ ನಾವು ರೆಡಿ ಮಾಡಿ ಇಟ್ಕೊಳ್ಳೋಕ್ಕೆ ಫೈವ್ ಮಿನಿಟ್ಸ್ ಸಾಕಾಗುತ್ತೆ. ಈ ರೀತಿ ಪೀಸ್ನ ಹಾಕಿ ನೋಡಿ ಬ್ಯಾಕ್ ಪಾರ್ಟು, ಫ್ರಂಟ್ ಪಾರ್ಟು ಮತ್ತು ಸ್ಲೀವ್ಸ್ ಅಟ್ಯಾಚ್ ಮಾಡೋದಕ್ಕೆ ಫೈವ್ ಮಿನಿಟ್ಸ್. ನೋಡಿ ಸ್ಲೀವ್ಸ್ನು ಕೂಡ ಮಡಚಿ ಎಮ್ಮಿಂಗ್ ಮಾಡಬೇಕಲ್ವ, ಸೊ ಇದು ಪ್ಲೇನ್ ಬ್ಲೌಸು ಮಡಚಿ ಎಮ್ಮಿಂಗ್ ಮಾಡಬೇಕಲ್ವ, ಹಾಗಾಗಿ ಒಂದು ಹೊಲಿಗೆನ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲನೂ ಕೂಡ ಅದೇ ಎಲ್ಲ ಬ್ಲೌಸ್ನು ಕೂಡ ಅಷ್ಟೇ ರೆಡಿ ಮಾಡಿ ಇಟ್ಕೋಬೇಕು. ನೋಡಿ ಪ್ರತಿಯೊಂದು ಕೂಡ ಅಷ್ಟೇ ರೆಡಿ ಮಾಡಿ ಮಾಡಿ ಇಟ್ಕೊಳ್ಳಿ. ಸೊ ಇವಾಗ ಅದು ಐದೈದು ನಿಮಿಷಕ್ಕೆ ಒಂದೊಂದು ಹತ್ತತ್ತು ನಿಮಿಷನೇ ತಗೊಳ್ಳಿ. ಸ್ವಲ್ಪ ನಿಧಾನಕ್ಕೆ ನೀವು ರೆಡಿ ಮಾಡ್ತೀರಾ ಅಂತಂದ್ರೂ ಕೂಡ ಹತ್ತತ್ತು ನಿಮಿಷಕ್ಕೆ ಒಂದೊಂದು ಬ್ಲೌಸ್ನ ರೆಡಿ ಮಾಡಿದ್ರೆ ಐವತ್ತು ನಿಮಿಷಕ್ಕೆಲ್ಲ ನಿಮಗೆ ಸೊ ಐದು ಬ್ಲೌಸ್ ಕೂಡ ರೆಡಿ ಆಯಿತು. ಅಷ್ಟೇ ಅಟ್ಯಾಚ್ ಮಾಡಿ ಇಟ್ಕೊಳ್ಳೋದಕ್ಕೆ ಐದು ಬ್ಲೌಸ್ ಕೂಡ ರೆಡಿ ಆಗುತ್ತೆ. ಹಾಗೆಯೇ ಇನ್ನೊಂದು ಅವರ್ನಲ್ಲಿ ನೀವು ಮತ್ತೆ ದಾರನ ಈ ರೀತಿ ದಾರಗಳನ್ನೆಲ್ಲ ಒಂದು ಸಲ ಸುತ್ತಿ ಇಟ್ಕೊಬಿಡಿ. ಈ ರೀತಿ ದಾರನೂ ಇಟ್ಕೋಬೇಕು. ಮತ್ತು ಸೇಮ್ ಕಲರ್ದು ಸುತ್ತಿ ಕೂಡ ಎಲ್ಲ ಕಲರ್ದು ಸುತ್ತಿ ಸುತ್ತಿ ಈ ರೀತಿ ಬಾಬಿನ್ಗೂ ಸುತ್ತಿ ಇಟ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿರಬೇಕು. ಸೊ ಇಟ್ಕೊಂಡಾದಮೇಲೆ ನೋಡಿ ದಾರನ ಚೇಂಜ್ ಮಾಡ್ಕೊಂಡು ಮಾಡಿಕೊಂಡು ನೀವು ಮತ್ತೆ ಯಾವ ರೀತಿ ಎಲ್ಲ ಬ್ಲೌಸ್ನು ಕೂಡ ರೆಡಿ ಇತ್ತಲ್ವ ಅದನ್ನೆಲ್ಲ ನೀವು ಇವಾಗ ಅಟ್ಯಾಚ್ ಮಾಡ್ತಾ ಹೋಯಿತು ಅಂತಂದರೆ ಎರಡು ಗಂಟೆಯಲ್ಲಿ ನೀವು ಐದು ಬ್ಲೌಸ್ನ ತುಂಬಾ ಈಸಿಯಾಗಿ ಸ್ಟಿಚ್ ಮಾಡ್ಕೋಬೋದು. ನಾನು ಜಾಸ್ತಿ ಬ್ಲೌಸ್ ಇತ್ತು ಅಂತಂದರೆ ನಾನು ಕೂಡ ಇದೇ ಟ್ರಿಕ್ಸ್ನ ಯೂಸ್ ಮಾಡ್ತೀನಿ. ಹಾಗಾಗಿ ನಿಮಗೂ ಕೂಡ ಹೆಲ್ಪ್ ಆಗ್ಬೋದು ಅನ್ನೋ ಕಾರಣಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಒಂದು ಸಲ ಟ್ರೈ ಮಾಡಿ ಮಾಡ್ಬೋದು ಇಲ್ವಾ ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆಯೇ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.